ಆ ಬಲದಂಡೆ ನಾಲೆಯನ್ನು ಸುಮಾರು ಏಳೆಂಟು ಅಡಿ ಕೆಳಗೆ, ಅಂದರೆ ನೀರು ಬಿಡ್ತಿದ್ದಂತೆ ಸೀದಾ ಅಲ್ಲಿಗೆ ಹೋಗ್ಬೇಕು. ಆ ರೀತಿ ಸೀಳಿ ಅದನ್ನ ಅಲ್ಲಿ ಯಾವುದೇ ಕಾಮಗಾರಿ ಮಾಡಬಾರ್ದು ಅಂತ ಐತಿ ಬಫರ್ ಝೋನಲ್ಲಿ. ಆದರೂ ಕೂಡ ಅದನ್ನು ಸೀಳಿ ಅಲ್ಲಿಂದ ನೀರು ಕುಡಿಯೋ ನೀರು ಕುಡಿಯೋ ನೀರು ಒಯ್ಯೋದಕ್ಕೆ ನಮ್ದು ಅಪೋಸಿಷನ್ ಇಲ್ಲ. ಆದರೆ ಅದಕ್ಕೆ ಬೇರೆ ಬ್ಯಾಕ್ ವಾಟರ್ ಇರುತ್ತೆ ಅಥವಾ ಇನ್ನೊಂದು ಕಡೆ ಎಲ್ಲ ಗೇಟ್ ಮಾಡ್ಕೊಬೋದಿತ್ತು ಅವರು.
ನಾವು ರೈತರಲ್ಲಿ ಕೇಳ್ಕೊಳ್ಳೋದು ಕಳಕಳಿ ಏನು ಅಂತಂದರೆ, ನಾಳೆ ರೊಟ್ಟಿ ಬುತ್ತಿ ಕಟ್ಕೊಂಡು ನಿಮ್ಮ ಬೆಡ್ಶೀಟನ್ನು ತೆಗೆದುಕೊಂಡು ಬರಬೇಕು, ರಸ್ತೆಯಲ್ಲೇ ಮಲಗಬೇಕು, ಅದನ್ನು ಕ್ಲೋಸ್ ಮಾಡೋವರೆಗೂ ನಾವು ಅಹೋರಾತ್ರಿ ಧರಣಿಯನ್ನು ಮಾಡಬೇಕು ಅಂತೇಳಿ.
ಶಾಸಕರುಗಳು ಏಳು ಜನ ಶಾಸಕರಿದ್ರಿ, ರೈತ ಬಾಂಧವರು ಮತ ಹಾಕಿರೋದು ತಾನೇ ನೀವು ಶಾಸಕರು ಮಂತ್ರಿಗಳಾಗಿರೋದು. ಮಿನಿಮಮ್ ಕಾಮನ್ ಸೆನ್ಸ್ ಬೇಡವಾ ನಿಮಗೆ? ಯಾವ ರಾಜ್ಯದಲ್ಲಿ ಕಾಮಗಾರಿ ಆಗ್ತಿದೆ, ನಮ್ಮ ಭಾಗಕ್ಕೆ ಏನು ಎಫೆಕ್ಟ್ ಆಗ್ತಿದೆ ಅನ್ನೋದನ್ನ ಯೋಚನೆ ಮಾಡಿ ಇಚ್ಛಾಶಕ್ತಿ ಇಲ್ವಾ ನಿಮಗೆ? ಆ ಬಂದು ಅದನ್ನು ನೋಡಿ ನೀವು ಈ ಕಾಮಗಾರಿನ ತಡೆ ಹಿಡಿತಕ್ಕಂಥ ಕೆಲಸವನ್ನ ಮಾಡಲೇಬೇಕು. ನಾವು ಯಾವುದೇ ಕಾರಣಕ್ಕೂ ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ. ಸೈನಿಕರ ಹೋರಾಟಕ್ಕಿಂತ ದೊಡ್ಡವಾದ ಹೋರಾಟವನ್ನು ಮಾಡ್ತೀವಿ. ದಯಮಾಡಿ ರೈತ ಮುಖಂಡರಿಗೆ ಕೈ ಜೋಡಿಸಿ ನಾನು ಕೇಳ್ತಿದ್ದೀನಿ, ಪ್ರತಿಯೊಬ್ಬರು ನೀವು ನಾಳಿನ ಈ ಪ್ರತಿಭಟನೆಗೆ ಆಗಮಿಸಬೇಕಾಗಿ davanagere ಜಿಲ್ಲಾ ರೈತ ಮುಖಂಡರಿಗೆ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ.
ಫುಲ್ ಡ್ಯಾಮ್ ಫುಲ್ ಇದ್ದಾಗ ಸರಿಯಾಗಿ ನೀರು ಕೊಟ್ರೇ ಇಲ್ಲಿ ಕೊನೆ ಹಂತದ ರೈತರಿಗೆ ನೀರು ಮುಟ್ಟಲ್ಲ. ನಮ್ಮ ಜಿಲ್ಲೆಗೆ ನೀರಿನ ಸಮಸ್ಯೆ ಆದೇ ಆಗ್ತದೆ ಖಂಡಿತ. ತೋಟಗಳು ಯಾವ ತೋಟಗಳು ಉಳಿಯಲ್ಲ ನಮ್ಮ ಜಿಲ್ಲೆಗೆ. ಎಲ್ಲಿವ ಭತ್ತನೂ ಕೂಡ ಕೊನೆ ಹಂತದ ಭಾಗದ ರೈತರಂತೂ ಮರ್ತು ಬಿಡಬೇಕಾಗತ್ತೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಇಡೀ ಜಿಲ್ಲೆಯಿಂದ ರೈತರೆಲ್ಲರೂ ತಾವಾಗಿ ತಾವೇ ಸ್ವ ಇಚ್ಛೆಯಿಂದ ಅಲ್ಲಿ ಬಂದು ಪ್ರತಿಭಟನೆಯಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ರೈತರು ಪಾಲ್ಗೊಳ್ಬೇಕು ಅಂತೇಳಿ ತಮ್ಮ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದೀವಿ.